ಗಣಿ ಮತ್ತು ಭೂವಿಜ್ಞಾನ ಸಚಿವ ಎಸ್.ಎಸ್. ಮಲ್ಲಿಕಾರ್ಜುನ ಅವರು ಗಣಿ ಉದ್ಯಮಕ್ಕೆ ಸೂಕ್ತ ರೀತಿಯಲ್ಲಿ ಸ್ಪಂದಿಸುತ್ತಿಲ್ಲ. ವಿಳಂಬ ಮಾಡದೆ ನಮ್ಮ ಬೇಡಿಕೆಗಳನ್ನು ಈಡೇರಿಸದಿದ್ದರೆ ಕಲ್ಲು ಗಣಿಗಾರಿಕೆ ಬಂದ್ ಮಾಡುತ್ತೇವೆ ಎಂದು ಕರ್ನಾಟಕ ರಾಜ್ಯ ಕಲ್ಲುಗಣಿ ಮತ್ತು ಸ್ಟೋನ್ ಕ್ರಷರ್ ಮಾಲೀಕರ ಒಕ್ಕೂಟ ಎಚ್ಚರಿಸಿದೆ. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಒಕ್ಕೂಟದ ಅಧ್ಯಕ್ಷ ಸಿದ್ದರಾಜು, ಗೌರವಾಧ್ಯಕ್ಷ ಸಂಜೀವ್ ಹಟ್ಟಿಹೊಳಿ, ಗಣಿ ಮಂತ್ರಿಗಳು ನಮ್ಮ ಬಗ್ಗೆ ಕಾಳಜಿ ವಹಿಸುತ್ತಿಲ್ಲ. ಅಧಿಕಾರಿಗಳಿಗೂ ಮತ್ತು ಮಂತ್ರಿಗಳಿಗೂ ಸಹಕಾರ ಇದ್ದಂತೆ ಕಾಣುತ್ತಿಲ್ಲ. ನಮ್ಮ ಬೇಡಿಕೆಗಳು ಈಡೇರದೆ ಹೋದಲ್ಲಿ ರಾಜ್ಯಾದ್ಯಂತ ಗಣಿಗಾರಿಕೆ ಬಂದ್ ಮಾಡುತ್ತೇವೆ. ಕಲ್ಲು ಗಣಿಗಾರಿಕೆ ಸ್ಥಗಿತಗೊಂಡಲ್ಲಿ ಎಲ್ಲ ಕಾಮಗಾರಿಗಳು ಸ್ಥಗಿತವಾಗುತ್ತವೆ ಎಂದರು. ರಾಜ್ಯದಲ್ಲಿ ಅನಧಿಕೃತವಾಗಿ ನಡೆಸುವ ಕ್ರಷರ್ಗಳಿಗೆ ಅಧಿಕಾರಿಗಳು ಬೆಂಬಲವಾಗಿ ನಿಂತಿದ್ದಾರೆ. ನಾವು ಅಕ್ರಮ ಕ್ರಷರ್ಗಳ ಜೊತೆ ಸ್ಪರ್ಧಿಸಲು ಸಾಧ್ಯವಿಲ್ಲ. ಗಣಿಗಾರಿಕೆ ಇಲಾಖೆಯಲ್ಲಿ ಭ್ರಷ್ಟ ಅಧಿಕಾರಿಗಳು ಹೆಚ್ಚುತ್ತಿದ್ದು, ಲೋಕಾಯುಕ್ತ ದಾಳಿಗೆ ಒಳಗಾದ ಭ್ರಷ್ಟ ಅಧಿಕಾರಿಗಳನ್ನು ಮತ್ತೆ ಅದೇ ಸ್ಥಳಕ್ಕೆ ಮರು ನೇಮಿಸುತ್ತಿದ್ದಾರೆ. ಇದರಿಂದ ಗಣಿ ಮಾಲೀಕರಿಗೆ ಸಮಸ್ಯೆ ಎದುರಾಗಿದೆ. ಸರ್ಕಾರ ಈ ವಿಷಯದಲ್ಲಿ ಗಮನ ಹರಿಸುತ್ತಿಲ್ಲ. ಈ ಬಗ್ಗೆ ಅಧಿಕಾರಿಗಳ ಸಭೆ ಕರೆದು ಸಮಸ್ಯೆ ನಿವಾರಿಸಬೇಕು ಎಂದು ಹೇಳಿದರು. ಕಂದಾಯ ಮತ್ತು ಅರಣ್ಯ ಇಲಾಖೆ ನ್ಯೂನತೆಗಳಿಂದಲೂ ಗಣಿ ಮಾಲೀಕರಿಗೆ ಸಮಸ್ಯೆ ಉಂಟಾಗಿದೆ. ಈ ಹಿಂದೆ ವಿಧಿಸಿದ್ದ 5 ಪಟ್ಟು ದಂಡವನ್ನು ತೆಗೆದು ಹೆಕ್ಟೇರಿಗೆ 5 ಲಕ್ಷ ರೂಪಾಯಿ ದಂಡ ವಿಧಿಸಿ ಇತ್ಯರ್ಥಗೊಳಿಸಬೇಕು. ಕೊನೆಯ ಹಂತದಲ್ಲಿ ಬಳಕೆ ಮಾಡುವವರಿಂದ 100% ರಾಜಧನ ಪಡೆಯಬೇಕು. ಇದರಲ್ಲಿ ಖಾಸಗಿ 25% ಮತ್ತು ಸರ್ಕಾರಿ ಕಾಮಗಾರಿಗಳ ಪಾಲು 75%ರಷ್ಟಿರಬೇಕು. ವಿದ್ಯುತ್ ಬಿಲ್ಲಿನ ಮೇಲೆ ತೆರಿಗೆ ಅಂದಾಜಿಸುವ ಅವೈಜ್ಞಾನಿಕ ಕ್ರಮ ಕೈಬಿಡಬೇಕು. ಲಾರಿಗಳಿಗೆ ಅಳವಡಿಸುತ್ತಿರುವ ಜಿಪಿಎಸ್ ವ್ಯವಸ್ಥೆಯನ್ನು ರದ್ದು ಮಾಡಬೇಕು. ಪಟ್ಟಾ ಭೂಮಿಗೆ ಸಂಪೂರ್ಣವಾಗಿ ರಾಜಧನವನ್ನು ತೆಗೆದುಹಾಕುವ ಜೊತೆಗೆ ಸರ್ಕಾರಿ ಜಾಗದಲ್ಲಿ ಸ್ಟೋನ್ ಕ್ರಷರ್ ನಡೆಸುತ್ತಿರುವವರ ಭೂಮಿಗಳಿಗೆ ಪಟ್ಟಾ ನೀಡಬೇಕು. ಕಲ್ಲುಗಣಿ ಗುತ್ತಿಗೆ ಮತ್ತು ಪರವಾನಗಿಯ ಫಾರಂಸಿ ಅವಧಿಯನ್ನು 50 ವರ್ಷಕ್ಕೆ ವಿಸ್ತರಿಸಬೇಕು. ಜಿಲ್ಲಾ ಕೇಂದ್ರಗಳಲ್ಲಿಯೇ ಕಲ್ಲುಗಣಿ ಗುತ್ತಿಗೆಗೆ ಪರವಾನಗಿ ನೀಡಬೇಕು. ನಾವೆಲ್ಲರೂ ನಿಯಮಬದ್ಧವಾಗಿ ಸರ್ಕಾರಕ್ಕೆ ತೆರಿಗೆ ಪಾವತಿಸುತ್ತಿದ್ದು, ಜಿಎಸ್ಟಿ ಜಾರಿಗೆ ಬಂದ ನಂತರ ಸರ್ಕಾರದ ಆದಾಯ ಹೆಚ್ಚಾಗಿದೆ ಎಂದು ಹೇಳಿದರು. ಸುದ್ದಿಗೋಷ್ಠಿಯಲ್ಲಿ ಸಂಘದ ಪ್ರಧಾನ ಕಾರ್ಯದರ್ಶಿ ಡಿಆರ್ ಮಹೇಶ್, ಸಹ ಕಾರ್ಯದರ್ಶಿ ಸಿಎಸ್ ಭಾಸ್ಕರ್, ಕೋಶಾಧಿಕಾರಿ ಉಮಾಶಂಕರಯ್ಯ, ಉಪಾಧ್ಯಕ್ಷರಾದ ಎಚ್ ವಾಗೇಶ್, ಸಂಘದ ಕಾರ್ಯದರ್ಶಿ ಕೆ.ವೆಂಕಟೇಶ್ವರ ರಾವ್ ಚೌಧರಿ ಉಪಸ್ಥಿತರಿದ್ದರು.
ನಮ್ಮದು ಗಣಿಗಾರಿಕೆ ಅಲ್ಲ, ಏಕೆಂದರೆ ಸಾಧಾರಣ ಕಟ್ಟಡಗಳು, ಆರ್ಡಿನರಿ ಬಿಲ್ಡಿಂಗ್ ಸ್ಟೋನ್. ಇವತ್ತು ರಾಜ್ಯದ ಪ್ರಗತಿಗೆ ಪೂರಕವಾಗಿ ನಮ್ಮ ಏನು ಉದ್ಯಮ ಇದೆಯೋ ಇದಕ್ಕೆ ಸರ್ಕಾರ, ಇಲಾಖೆ ಇಬ್ಬರು ಹೊಂದಾಣಿಕೆ ಮಾಡಿಕೊಂಡು ನಮ್ಮ ನೆರವಿಗೆ ಬರಬೇಕು ಅಂತ ಹೇಳಿ ತಮ್ಮ ಮುಖಾಂತರ ಸರ್ಕಾರಕ್ಕೆ ಸಂದೇಶ ಕೊಡ್ತಾ ಇದ್ದೀನಿ. ಕ್ರಷರು ಹಾಕಿದ್ದಂಥ ಈ ಸರ್ಕಾರಿ ಜಾಗ ಅನುಪಯುಕ್ತವಾದಂಥ ಜಾಗ.
ಅಲ್ಲಿ ಹುಲ್ಲು ಬೆಳೆಯಲ್ಲ, ದನನೂ ಮೇಯ್ಸೋಕ್ಕಾಗಲ್ಲ. ಅಂಥ ಜಾಗದಲ್ಲಿ ನಮಗೆ ಕ್ರಷರ್ ಹಾಕಕ್ಕೆ ಕೊಟ್ಟಿದ್ದಾರೆ. ಆ ಜಾಗ ಸಮದಟ್ಟು ಮಾಡಿಕೊಂಡು ನಾವು ಲೈಸೆನ್ಸ್ ತೊಗೊಂಡಿದ್ದೀವಿ. ಹೆಚ್ಚುವರಿ ಮೆಟೀರಿಯಲ್ ಏನು ಇವತ್ತು ಸರ್ಕಾರದಲ್ಲಿ ಡೆವಲಪ್ಮೆಂಟ್ ಆಕ್ಟಿವಿಟೀಸು ನಡೀತಾ ಇಲ್ಲ. ಆ ಮೆಟೀರಿಯಲ್ ನಾವು ತೊಗೊಂಬಂದು ಎಲ್ಲಿ ಹೊರಗಡೆ ಸಾಗಿಸಿದ್ರು ಪರ್ಮಿಟ್ ಕೇಳ್ತಾರೆ ಅಂತೇಳಿ ನಾವು ಅಲ್ಲೇ ಪಕ್ಕದಲ್ಲಿ ಹಾಕಿದ್ಕೆ ಇವತ್ತು ಲೋಕಾಯುಕ್ತರಿಂದ ಇಲಾಖೆ ವರದಿ ಕೊಟ್ಟು ನಮಗೆ FIR ಮಾಡಿ ಇವತ್ತು ಕೇಸ್ಗೆ ಸಿಕ್ಕಾಕ್ಸ್ತಾ ಇದ್ದಾರೆ. ಇದನ್ನು ತಪ್ಪಿಸಿ ಹೆಚ್ಚುವರಿ ಜಾಗ ಇದ್ದರೆ ಅದಕ್ಕೆ ಜಿಂದಾಲ್ ಮಿತ್ತಲ್ನವ್ರಿಗೆ ನೀವು ಏನು ಕೊಟ್ಟಿದ್ದೀರೋ ಆ ಥರ ಭೂಬಾಡಿಗೆ ನಾವು ಕಟ್ತೀವಿ. ಅದು ಅಡಿಷನಲ್ ಸಿ ಫಾರಮ್ಗೆ ತಾವು ಅಳವಡಿಸಿ ನಮಗೆ ಅನುಕೂಲ ಮಾಡಿಕೊಡ್ಬೇಕು ಅಂತೇಳಿ ತಮ್ಮ ಮುಖಾಂತರ ಕೇಳ್ಕೊಳ್ತಾ ಇದ್ದೀವಿ. ಹೋರಾಟ ಮಾಡ್ತೀವಿ. ಈಗಾಗಲೇ 3000 ಕ್ರಷರಲ್ಲಿ 1800ರಿಂದ 2000 ನಡೀತಾ ಇದೆ. 1000 ಕ್ರಷರು ವಾಲಂಟಿಯರ್ಸ್ ಆಗಿ ಮುಚ್ಚಿದ್ದಾರೆ. ಈ ಕಿರುಕುಳಕ್ಕೆ ಬೇಸತ್ತು ಈಗ ಸಂಪೂರ್ಣವಾಗಿ ನಾವು ನಿಲ್ಲಿಸ್ಬಿಟ್ಟು ಒಂದು ದಿವಸ ಹೋರಾಟ ಮಾಡೋಕ್ಕೆ ನಾವು ಮುಂದೆ ಸಜ್ಜಾಗ್ತಾ ಇದ್ದೀವಿ.
ಕಟ್ಟಡ ಕಲ್ಲಿನ ಪರವಾನಗಿಗಳು ಎರಡು ಥರ ಇದೆ. ಬೇಸಿಕಲಿ ಈ ಸಾದಾ ಕಟ್ಟಡ ಕಲ್ಲಿನೊಳಗೆ ಒಂದಿರ್ತಕ್ಕಂಥದ್ದು ಸರ್ಕಾರಿ ಭೂಮಿಯಿಂದ ಪಡಿತಕ್ಕಂಥದ್ದು ಬಂದು, ಇನ್ನೊಂದು ಪಟ್ಟಾ ಜಮೀನಿನಿಂದ ತೆಗಿತಕ್ಕಂಥದ್ದು ಬಂದು. ಪಟ್ಟಾ ಜಮೀನಿನಿಂದ ತೆಗೆಯತಕ್ಕಂಥಕ್ಕೆ ಸರ್ಕಾರದಿಂದ ಕೊಡ್ತಕ್ಕಂಥ ಕಲ್ಲುಗಣಿಗೆ ಎರಡೂ ಸಮಾನಾಂತರವಾದ ರಾಯಲ್ಟಿಗಳನ್ನು ವಿಧಿಸಿದ್ದಾರೆ. ಅದಕ್ಕೆ ನಮ್ಮ ವಿರೋಧ ಇದೆ. ಮೊದಲನೇದು ಫಸ್ಟ್ ಬೇಸಿಕಲಿ ಅದೇನಾಗಿದೆ, ಅಲ್ಲಿ ಸ್ವಂತ ಮಾಲೀಕತ್ವದ ಜಮೀನು ಇರ್ತದೆ, ಅಲ್ಲಿಂದ ಎಕ್ಸ್ಟ್ರಾಕ್ಟ್ ಮಾಡ್ತಾರೆ. ಇಲ್ಲಿ ಸರ್ಕಾರ ಕೊಡಮಾಡ್ತದೆ. ಅದಕ್ಕೂ ಇದಕ್ಕೂ ಕೂಡ ವ್ಯತ್ಯಾಸಗಳಿಲ್ಲ, ಬದಲಾವಣೆಗಳಿಲ್ಲ. ಅದಕ್ಕೆ ನಮ್ಮ ಪ್ರಮುಖ ಬೇಡಿಕೆ ಏನಂದರೆ ನಮಗೆ ರಾಯಲ್ಟಿಯನ್ನು ರದ್ದುಪಡಿಸ್ಬೇಕು, ಇದನ್ನು ತೆಗಿಬೇಕು ಅಂಥೇಳಿ.
ಸ್ವಂತ ಭೂಮಿ
ಇದು ಸ್ವಂತ ಭೂಮಿ ಇರೋದ್ರಿಂದ ಸ್ಪಷ್ಟವಾಗಿ ನಮ್ಮ ವಿರೋಧ ಇದೆ ಸರ್ಕಾರಕ್ಕೆ. ಅದರ ಜೊತೆಗೆ ಇಲ್ಲಿ ಮೈನಿಂಗ್ ಅಂತ ಹೇಳಿ ಹೇಳ್ತಾರೆ. ನಮ್ಮದು ಆ್ಯಕ್ಚುಲಿ ಕ್ವಾರಿಂಗ್ ಮಾಡ್ತಕ್ಕಂಥ ವ್ಯವಸ್ಥೆ, ನಾವು ಮೈನಿಂಗ್ ಮಾಡೋದಿಲ್ಲ. ಮೈನಿಂಗ್ ಅಂತಕ್ಕಂಥದ್ದು ಅಂಡರ್ಗ್ರೌಂಡ್ ಹೋದಾಗ ಮಾತ್ರ ಮೈನಿಂಗ್ ಅಂತ ಬರ್ತದೆ. ನಮ್ದೆಲ್ಲ ಸರ್ಫೇಸ್ ಕ್ವಾರಿಂಗ್ ಅಂತ ಇರ್ತದೆ.
ಆರ್ಡಿನರಿ ಬಿಲ್ಡಿಂಗ್ ಸ್ಟೋನ್.
ಅದಕ್ಕೆ DGMSನವರು ಏನು ಹೇಳ್ತಾರೆ, ನೀವು ಅದು ತಗೊಳ್ರಿ, ಇದು ತಗೊಳ್ರಿ, ಲಿನ್ ನಂಬರ್ ತಗೊಳ್ರಿ ಅಂತ ಹೇಳ್ತಾರೆ. ಲಿನ್ ನಂಬರ್ ತಗೊಳ್ಳೋದು ಅವಶ್ಯಕತೆ ಇಲ್ಲ ಇಲ್ಲ. ಅದ್ರಾಗ LC 10 ಅಂತ ಹೇಳಿ ಒಂದು ಪರ್ಮಿಷನ್ ಇದೆ ಸ್ಪಷ್ಟವಾಗಿ. ನೀವು ಅಗ್ರಿಕಲ್ಚರ್ ಪರ್ಪಸು ಮತ್ತು ಸಾದಾ ಕಟ್ಟಡ ಕಲ್ಲನ್ನು ತೆಗಿಲಿಕ್ಕೆ, ಕ್ವಾರಿ ಮಾಡಲಿಕ್ಕೆ ಆ ಲೈಸೆನ್ಸ್ ಮುಖಾಂತರ ಬ್ಲಾಸ್ಟಿಂಗ್ ಮಾಡ್ಕೋಬಹುದು ಅಂತಕ್ಕಂಥದ್ದು ಭಾಳ ಸ್ಪಷ್ಟತೆ ಇದೆ. ಸೊ ಇದ್ರ ಜೊತೆಗೆ ಸರ್ಕಾರದಿಂದ KMMC rules ಅಂತ ಕೊಟ್ಟಿದ್ದಾರೆ. Means Karnataka minor mineral concession rules ಅಂತ. There are no concessions, it is only an extraction rule. ಸರ್ಕಾರ ಹಿಂಡ್ತಾ ಇದೆ, ಎಕ್ಸ್ಟ್ರಾಕ್ಷನ್ ಮಾಡ್ತಾ ಇದೆ. There are no concessions absolutely. ನಾ ಹೇಳೋದು ಯಾವುದೇ ಪಕ್ಷ ಇರಲಿ, ಹಿಂದಿದ್ದಂಥ ಪಕ್ಷ ಇರ್ಬೋದು, ಈ ಪಕ್ಷ ಇರ್ಬೋದು, ನಾವು ಪಕ್ಷಾತೀತವಾಗಿ ವ್ಯವಸ್ಥೆಯನ್ನು ನಾವು ಈ ವ್ಯವಸ್ಥೆಯನ್ನು ವಿರೋಧಿಸ್ತೇವೆ.